ತಹಶೀಲ್ದಾರ್ ಸುರೇಶ್ ಮುಂಜೆ ನೇತೃತ್ವದಲ್ಲಿ ಅರಣ್ಯ ಸಿದ್ದೇಶ್ವರ ಜಾತ್ರೆಯ ಪೂರ್ವಭಾವಿ ಸಭೆ. ಕುಡಚಿ ಸಮೀಪದ ಯಲ್ಪಾರಟ್ಟಿಯ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆ ಬರುವ ಗುರುವಾರ ಅಂದರೆ ಮಾರ್ಚ್ 6ರಿಂದ 10ರವರೆಗೆ ನಡೆಯಲಿದ್ದು, ಸೋಮವಾರ ದೇವಸ್ಥಾನದ ಆವರಣದಲ್ಲಿ ಜಾತ್ರೆಯ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿ ಸುರೇಶ್ ಮುಂಜೆ ಅವರು ಮಾತನಾಡಿದರು. ಜಾತ್ರೆಗೆ ಸುಮಾರು 5 ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಬರುವ ನಿರೀಕ್ಷೆ ಇದ್ದು, ಸಾವಿರಾರು ಎತ್ತಿನ ಬಂಡಿಗಳು ಬರುತ್ತವೆ. ಈ ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿ ಸುರೇಶ್ ಮುಂಜೆ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಎಲ್ಲ ಎತ್ತಿನ ಬಂಡಿಗಳು ಬರ್ತವೆ. ಜಾತ್ರೆಗೆ ಬರುವ ಎಲ್ಲ ಭಕ್ತರಿಗೂ ಯಾವುದೇ ರೀತಿಯ ತೊಂದರೆ ಆಗದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ಅಧೀನ ಅಧಿಕಾರಿಗಳಿಗೆ ಸೂಚಿಸಿದರು. ಜಾತ್ರೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ಪೊಲೀಸ್ ಇಲಾಖೆ ಸಿಪಿಐ ಮತ್ತು ಪಿಎಸ್ಐಗಳವರಿಗೆ ನಿರ್ದೇಶನ ನೀಡಿದರು. ಜಾತ್ರೆಯ ಪ್ರಮುಖ ಭಾಗಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕು. ಟ್ರಸ್ಟ್ ಕಮಿಟಿಯವರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮತ್ತು ಸದಸ್ಯ ಕಾರ್ಯದರ್ಶಿಗಳನ್ನು ಒಳಗೊಂಡ ಹೆಸ್ಕಾಂ ಅವರ ಜೊತೆ ಸಹಕರಿಸಿ ಸರಿಯಾದ ವಿದ್ಯುತ್ ಹಾಗೂ ಬೆಳಕಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಬೇಕು. ಜಾತ್ರೆ ಶಾಂತಿಯುತವಾಗಿ ನಡೆಯಬೇಕು, ಯಾವುದೇ ಕಾರಣಕ್ಕೂ ತೊಂದರೆಗಳು ಆಗದಂತೆ ನೋಡಿಕೊಳ್ಬೇಕು ಮತ್ತು ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಹಾಗೂ ಆರೋಗ್ಯ ಇಲಾಖೆಯವರು ಕೂಡ ಕಾಳಜಿ ವಹಿಸಬೇಕು ಅಂತ ಸೂಚಿಸಿದರು. ಈ ಪೂರ್ವಭಾವಿ ಸಭೆಯಲ್ಲಿ ಸುನೀಲ್ ಬಿ ಪಾಟೀಲ್, ಸತ್ಯಪಾತಣಿ, ಅಮಿತ ಕವಟಕೊಪ್ಪ, ಮಲಕಾರಿ ದಳವಾಯಿ, ಮಹಾಂತೇಶ ಗುಡ್ಡೋಡಗಿ, ಅಶೋಕ್ ಗುಡ್ಡೋಡಗಿ, ಚಿದಾನಂದ ಗುಡ್ಡೋಡಗಿ, ಚಿದಾನಂದಪ್ಪ ಕವಟಕೊಪ್ಪ, ಮಹಾದೇವ್ ತೇರದಾಳ, RS Guddodagi, Sadashiva Kavatakoppa, Ashoka Savadi, Chamaraj Wadiyar, Yallappa Wadiyar, Khemlapur ಮತ್ತು ಯಲ್ಪಾರಟ್ಟಿ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ಇನ್ನು ಪ್ರೊಫೆಸರ್ ರುದ್ರಪ್ಪ ಗುಡ್ಡೋಡ್ಗಿ ಅವರು ನಿರೂಪಣೆ ಮಾಡಿ ವಂದಿಸಿದರು. ವರದಿ ಬಸವರಾಜ ಚಂಡಿಕೆ.